ಹಬ್ಬಲಿ ಅವರ ರಸಬಳ್ಳಿ ಎನ್ನುವಂಥ ಒಂದು ಜನಪದ ಗೀತೆ, ಅದರ ಹಿನ್ನೆಲೆ ಮತ್ತು ಜನಪದ ಗೀತೆಗಳ ಯಾವುವು ಅನ್ನೋದ್ರ ಬಗ್ಗೆ ನೋಡೋಣ. ನಾನು ಶ್ರೀ ಬಾಪುಗೌಡ, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಜಳಕಿ ಎನ್ನುವುದು. ಈ ಹಬ್ಬಲಿ ಅವರ ರಸಬಳ್ಳಿ ಎನ್ನುವಂಥದ್ದು ಇದು ಒಂದು ಜನಪದ ಗೀತೆಯಲ್ಲಿ ಬಂದಿರುವಂಥ ಒಂದು ಪದ್ಯ. ಸಾಮಾನ್ಯವಾಗಿ ಈ ಜನಪದ ಸಾಹಿತ್ಯ ಅಂದರೆ ಇದಕ್ಕೆ ಯಾವುದೇ ಒಬ್ಬ ಮೂಲ ಲೇಖಕ, ಕವಿ ಎನ್ನುವಂಥದ್ದನ್ನು ಇರಂಗಿಲ್ಲ. ಜನಪದ ಸಾಹಿತ್ಯ ಅಂದರೆ ಜನರ ಬಾಯಿಂದ ಬಾಯಿಗೆ ಬಂದಿರುವಂಥ ಸಾಹಿತ್ಯ ನಾವು ಜನಪದ ಸಾಹಿತ್ಯ ಅಂಥೇಳಿ ಕರಿತೀವಿ. ಸಾಮಾನ್ಯವಾಗಿ ಜನಪದ ಸಾಹಿತ್ಯ ಇದೊಂದು ಸಾಮೂಹಿಕ ಸೃಷ್ಟಿ. ಹೆಚ್ಚಾಗಿ ಇದು ಅನಕ್ಷರಸ್ಥ ಜನರ ನಾಲಿಗೆ ಮೇಲೆ ಜೀವಂತವಾಗಿರುವಂಥ ಒಂದು ಕಂಠಸ್ಥವಾಗಿರುವಂಥ ಸಾಹಿತ್ಯ ಅಂತ. ಇದನ್ನು ನಾವು ಶಿಷ್ಟ ಸಾಹಿತ್ಯ ಮತ್ತು ಜನಪದ ಸಾಹಿತ್ಯ ಅಂತ ಎರಡು ಬಗೆಯಲ್ಲಿ ನೋಡ್ತೀವಿ. ಶಿಷ್ಟ ಸಾಹಿತ್ಯ ಅಂದರೆ ಮೂಲವಾಗಿರುವಂಥ ಲೇಖಕರು ಅದು ಒಂದು ತೆರನಾಗಿರುವಂಥ ಸಾಹಿತ್ಯ ಪ್ರಕಾರವನ್ನು ಅಳವಡಿಸಿಕೊಂಡು ಬರೆದಿರುವಂಥದ್ದು ಅದು ಶಿಷ್ಟ ಸಾಹಿತ್ಯ. ಇದು ಜನಪದ ಸಾಹಿತ್ಯ ಜನರು ನಾನಾ ವಿಧಗಳಲ್ಲಿ ತಮ್ಮ ಆಸರಿಕೆ ಬೇಸರಿಕೆಯನ್ನು ಕಳೆಯುವ ಸಂದರ್ಭದಲ್ಲಿ ಹಾಡು, ನಾಟಕ, ನೃತ್ಯ, ಕಲೆ ತಮ್ಮ ಅಭಿನಯ ಮೂಲಕ ಅವುಗಳನ್ನ ವ್ಯಕ್ತಪಡಿಸಿದರು. ಅವೆಲ್ಲವೂ ಕೂಡ ನಾವು ಜನಪದ ಸಾಹಿತ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಇದೊಂದು ಕಂಠಸ್ಥ ಸಾಹಿತ್ಯ ಅಂತಲೂ ಕೂಡ ಕರೀತಾರೆ, ಕ್ರಿಯಾಮೂಲ ಸಾಹಿತ್ಯ ಅಂತಲೂ ಕೂಡ ಕರೀತಾರೆ. ಇದು ನಮ್ಮ ಸಂಸ್ಕೃತಿಯ ಸಾರರೂಪವಾದ ಒಂದು ಸಾಹಿತ್ಯ ಜನಪದ ಸಾಹಿತ್ಯ. ಇದು ದೇಶದ ಬಹುಸಂಖ್ಯಾತರ ಆಶೋತ್ತರಗಳ ಪ್ರತೀಕವೂ ಕೂಡ ಹೌದು ಅನ್ನೋದು. ಇದೊಂದು ಜನಸಂಸ್ಕೃತಿಯ ಅಂತರಾಳದಲ್ಲಿ ಅವುಗಳ ಒಂದು ಬೇರುಗಳನ್ನು ತಮ್ಮ ಭಾವನೆಗಳ ಮೂಲಕ ವ್ಯಕ್ತಪಡಿಸುವುದನ್ನು ನಾವು ನೋಡ್ತಾ ಇದ್ದೀವಿ. ಇದು ನಿರ್ದಿಷ್ಟವಾಗಿ ಯಾವೊಬ್ಬ ಲೇಖಕನಿಂದ ರಚನೆ ಆಗಿಲ್ಲ ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ಜನಪದ ಗೀತೆಗಳು ಒಂದು ಅದರಲ್ಲಿ ಜನಪದ ಸಾಹಿತ್ಯದಲ್ಲಿ ಬರುವಂಥ ಒಂದು ಪ್ರಕಾರ. ಮತ್ತು ಜನಪದ ಸಾಹಿತ್ಯ ಅಂದರೆ ಅದರಲ್ಲಿ ಜನಪದ ಕಲೆಗಳು ಬರ್ತವೆ, ಜನಪದ ರಂಗಭೂಮಿ ಬರುತ್ತದೆ, ಜನಪದ ಗಾದೆಗಳು ಬರ್ತವೆ, ಜನಪದ ಒಗಟುಗಳು ಬರ್ತವೆ, ಜನಪದ ಕಥೆಗಳು ಬರ್ತವೆ. ಇವೆಲ್ಲದರಲ್ಲಿ ಕೂಡ ಜನಪದ ಗೀತೆಗಳಿಗೆ ಒಂದು ಅಗ್ರಸ್ಥಾನ. ಈ ಜನಪದ ಗೀತೆಗಳು ಅಂದರೆ ಸಾಮಾನ್ಯವಾಗಿ ಇದರಲ್ಲಿ ಹೆಣ್ಣು ಹೆಣ್ಣು ಮಕ್ಕಳ ಹಾಡುಗಳು, ಗಂಡು ಗಂಡು ಮಕ್ಕಳ ಹಾಡುಗಳು, ಮಕ್ಕಳ ಹಾಡುಗಳು ಇವೆಲ್ಲವೂ ಕೂಡ ನಾವು ನೋಡ್ತಾ ಇದ್ದೀವಿ. ಈ ಜನಪದ ಹಾಡಿನಲ್ಲಿ ಇವು ಬಾಯಿಂದ ಬಾಯಿಗೆ, ಪೀಳಿಗೆಯಿಂದ ಪೀಳಿಗೆ, ಹಾಗೆ ಒಬ್ಬರ ನಂತರ ಒಬ್ಬರು ಅದನ್ನು ಕಂಠಸ್ಥ ರೂಪದಲ್ಲಿ ಮುಂದೆ ಅದನ್ನು ತೆಗೆದುಕೊಂಡು ಹೋಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ನಿಮ್ಗೆ ಗೊತ್ತಿರ್ಬೋದು, ಈ ಕೆರೆಗೆ ಹಾರ ಮತ್ತು ಗೋವಿನ ಹಾಡು ಎನ್ನುವಂಥದ್ದು ಇವೆಲ್ಲ ಜನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವಂಥ ಎರಡು ನಮ್ಮ ಆದರ್ಶ ಸಮಾಜವನ್ನು ನಿರ್ಮಾಣ ಮಾಡಲು ಇವತ್ತಿಗೂ ಕೂಡ ಈ ಕೆರೆಗೆ ಹಾರ ಮತ್ತು ಗೋವಿನ ಹಾಡು ಎನ್ನುವಂಥದ್ದು ಇವು ಕೂಡ ನಾವು ಜನಪದ ಪದ್ಯಗಳಂತ ನೋಡ್ತಾ ಇದ್ದೀವಿ. ಈ ಜನಪದ ಸಾಹಿತ್ಯದಲ್ಲಿ ಮುಖ್ಯವಾಗಿ ತ್ರಿಪದಿಗೆ ಹೆಚ್ಚಿನ ಒಂದು ಆದ್ಯತೆ, ಅದನ್ನೇ ಸಿಂಹಪಾಲು ಅಂತ ಕರಿತೀವಿ. ಜನಪದ ಕಾವ್ಯ ಛಂದಸ್ಸಿನಲ್ಲಿ ತ್ರಿಪದಿಗೆ ಒಂದು ಪ್ರಥಮ ಸ್ಥಾನ ಇರುವುದನ್ನು ನಾವು ನೋಡ್ತಾ ಇದ್ದೀವಿ. ತ್ರಿಪದಿ ಅಂದರೆ ಇದು ಸಾಮಾನ್ಯವಾಗಿ ಮೂರು ಸಾಲಿನ ಒಂದು ಪದ್ಯ ಅಂಥೇಳಿ ನೋಡ್ತಾ ಇದ್ದೀವಿ. ಮೂರು ಸಾಲುಗಳ ಹಾಡುಗಬ್ಬ ಅಂಥೇಳಿ ನೋಡ್ತಾ ಇದ್ದೀವಿ. ಇದೊಂದು ಸಾಹಿತ್ಯದ ಪ್ರಕಾರ. ಈ ತ್ರಿಪದಿಗಳು ಅತ್ಯಂತ ಸರಳ, ಸುಂದರ, ಪದಗಳ ಒಂದು ಲಾಲಿತ್ಯದಿಂದ ಕೂಡಿರುವಂಥ ಒಂದು ಸಾಹಿತ್ಯ ಅಂತ ಕರಿತೀವಿ. ಅದರಲ್ಲಿ ಈ ಹಬ್ಬಲಿ ಅವರ ರಸಬಳ್ಳಿ ಎನ್ನುವಂಥ ಪ್ರಸ್ತುತ ಒಂದು ಪದ್ಯ ಭಾಗವನ್ನು ಜನಪದರು ಬಾಳಿ ಬದುಕಿದ ಒಂದು ರೀತಿ ನೀತಿ, ಜೊತೆಗೆ ಈ ಜನಪದರ ವಿಷಯ ಏನಾಗಿತ್ತು ಅಂದರೆ ತಾಯಿ ಮತ್ತು ತವರಿನ ಬಗ್ಗೆ ಜನಪದರು ಇಟ್ಟುಕೊಂಡಿರುವಂಥ ಒಂದು ಪ್ರೀತಿ, ವಾತ್ಸಲ್ಯ ಇವೆಲ್ಲವೂ ಕೂಡ ಜನಪದ ಸಾಹಿತ್ಯದ ವಿಷಯ ವಸ್ತು ಆಗಿದ್ದವು ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಒಬ್ಬ ಹೆಣ್ಣು ಮಗಳು ತನ್ನ ತವರಿನ ಬಗ್ಗೆ, ತನ್ನ ತಾಯಿಯ ಬಗ್ಗೆ, ತನ್ನ ತವರು ಮನೆಯ ಬಗ್ಗೆ, ಈ ಭೂಮಿಯ ಬಗ್ಗೆ, ರೈತನ ಬಗ್ಗೆ, ದುಡಿಮೆಯ ಬಗ್ಗೆ, ನೋವು ನಲಿವುಗಳ ಬಗ್ಗೆ ಅವೆಲ್ಲವೂ ಕೂಡ ಹಾಡಾಗಿಸುವಂಥದ್ದನ್ನು ನಾವು ಜನಪದ ಸಾಹಿತ್ಯ ಅಂಥೇಳಿ ನಾವು ಕರಿತಾ ಇದ್ದೀವಿ. ಈ ಹಬ್ಬಲಿ ಅವರ ರಸಬಳ್ಳಿ ಎನ್ನುವಂಥ ಒಂದು ಪದ್ಯದ ಆಶಯ ನಾವು ನೋಡೋದಾದರೆ, ಈ ಮೊದಲೇ ಹೇಳಿದ ಹಾಗೆ ಜನಪದ ಸಾಹಿತ್ಯದಲ್ಲಿ ತ್ರಿಪದಿಗೆ ಒಂದು ಪ್ರಕಾರಕ್ಕೆ ಅತ್ಯಂತ ಪ್ರಮುಖವಾದ ಸ್ಥಾನ ಇದೆ. ಅದೊಂದು ಜನಪ್ರಿಯವಾಗಿರುವಂಥ ಪ್ರಕಾರ ಅಂತ. ಇಲ್ಲೆಲ್ಲ ವಿಷಯ ವಸ್ತು ತ್ರಿಪದಿಗಳಲ್ಲಿ ನಮ್ಮ ಬದುಕಿನ ಬಡತನ, ಸಿರಿತನ, ನಡೆ ನುಡಿ, ನೆರೆ ಹೊರೆ ಸಂಬಂಧ, ಬಡತನದ ಬದುಕಿನ ಸಿಹಿ ಕಹಿ, ತವರು ಮನೆಯ ಒಂದು ನೆನಪು, ಇದೆಲ್ಲವೂ ಕೂಡ ಜನಪದರು ಕಂಡು ಕಂಡಿರುವಂಥ ಒಂದು ವಿಷಯ. ಜೊತೆಗೆ ತಾಯಿಯ ಸ್ವರೂಪ, ಅವಳ ಪ್ರೀತಿ, ಮಕ್ಕಳನ್ನು ಬೆಳೆಸುವಂಥ ರೀತಿ, ಇವೆಲ್ಲ ಜನಪದ ಲೋಕದ ಸುತ್ತೆಲ್ಲ ಇಂಥ ಸಂಸ್ಕೃತಿ ಬಿತ್ತರಿಸುವಂಥ ಹಾಡು ಪಾಡಿನೊಂದಿಗೆ ತಾಯಿ ಮತ್ತು ತವರಿನ ಬಗ್ಗೆ ಎಲ್ಲಿಲ್ಲದ ಪ್ರೀತಿ ನಾವು ವ್ಯಕ್ತವಾಗಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಜನಪದ ಪದ್ಯಗಳನ್ನು, ಜನಪದ ಗೀತೆಗಳನ್ನು ಸಂಪಾದಿಸಿದವರು ನಮ್ಮ ಹಲಸಂಗಿಯ ಗೆಳೆಯರು ಅಂತ. ಅದರಲ್ಲಿ ಹಲಸಂಗಿಯ ಗೆಳೆಯ ಗೆಳೆಯರು ಈ ಗರತಿಯ ಹಾಡುಗಳು ಎಂಬ ಒಂದು ಪುಸ್ತಕವನ್ನು ಪ್ರಕಟಿಸ್ತಾರೆ. ಆ ಒಂದು ಪುಸ್ತಕದಿಂದ ಈ ಒಂದು ಹಬ್ಬಲಿ ರಸಬಳ್ಳಿ ಅನ್ನುವಂಥ ಪದ್ಯವನ್ನು ಆಯ್ದುಕೊಳ್ಳಲಾಗಿದೆ. ಇವತ್ತು ಆರಂಭವಾಗಿ ಆ ಹಬ್ಬಲಿ ಅವರ ರಸಬಳ್ಳಿ ಅನ್ನುವಂಥ ಪದ್ಯವನ್ನು ಒಂದೇ ಮೂರ್ನಾಲ್ಕು ಪದ್ಯಗಳನ್ನು ನಾವು ನೋಡೋಣ ಅಂತ. ಏನಿದು ಹಬ್ಬಲಿ ಅವರ ರಸಬಳ್ಳಿ? ಒಬ್ಬ ಒಂದು ಹೆಣ್ಣು ತನ್ನ ತವರು ಮನೆಯಿಂದ ಗಂಡನ ಮನೆಗೆ ಹೋದಂಥ ಸಂದರ್ಭದಲ್ಲಿ ಆಕೆಯ ಒಲವು ಪ್ರೀತಿ ಇರುವಂಥ ಹೆಚ್ಚಾಗಿ ತನ್ನ ತವರು ಮನೆ ಕಡೆಗೆ. ಹಾಗಾಗಿ ಆ ಹೆಣ್ಣು ಮಗಳು ನನ್ನ ತವರು ಮನೆಯ ಕಳ್ಳು ಬಳ್ಳಿ ಮತ್ತು ಸಂಬಂಧಗಳು ಅವೆಲ್ಲವೂ ಕೂಡ ಒಂದು ಹೊಳೆಯ ದಂಡಿಲಿರುವ ಕರಕಿಯ ಕುಡಿ ಹಂಗ ಅವರ ರಸಬಳ್ಳಿ ಹಬ್ಬಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾಳೆ. ಆ ಮೂಲಕವಾಗಿ ಇಲ್ಲಿ ಭಾಳ ಅದ್ಭುತವಾಗಿರುವಂಥ ಪದ್ಯಗಳನ್ನು ನೋಡಲಿಕ್ಕೆ ಸಿಗ್ತದೆ. ಒಂದೆರಡು ಸಾಲುಗಳನ್ನು ನಾವು ಹಾಡಿನ ಮೂಲಕ ನೋಡೋಣ. ಬಂಗಾರ ಬಳೆಯಿಟ್ಟು ಬೈಬ್ಯಾಡ ಬಡವರನ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ. ಬಂಗಾರ ಬಳೆಯುಟ್ಟು ಬೈಬ್ಯಾಡ ಬಡವರನ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ. ಬಡತನ ಬಂದರ ಬಡಿಬ್ಯಾಡ ಬಾಲರನ, ಬಡತನ ಬಂದರ ಬಡಿಬ್ಯಾಡ ಬಾಲರನ, ಆಡ್ಯಾಡಿ ಬಂದು ತೊಡಿ ಮ್ಯಾಲ, ಆಡ್ಯಾಡಿ ಬಂದು ತೊಡಿ ಮ್ಯಾಲ ಆಡಿದರ ಬಡತನವೆಲ್ಲ ಬಯಲಾಗೆ. ಆಡ್ಯಾಡಿ ಬಂದು ತೊಡಿ ಮ್ಯಾಲ ಆಡಿದರ ಬಡತನವೆಲ್ಲ ಬಯಲಾಗೆ. ಉತ್ತಮರ ಗೆಳತನ ಪುತ್ತಳಿ ಬಂಗಾರ, ಮತ್ತ ಹೀನರ ಗೆಳತನ, ಮತ್ತ ಹೀನರ ಗೆಳತನ ಮಾಡಿದರ ಹಿತ್ತಾಳೆಗಿಂತ ಬಲುಹೀನ. ಮತ್ತ ಹೀನರ ಗೆಳತನ ಮಾಡಿದರ ಹಿತ್ತಾಳೆಗಿಂತ ಬಲುಹೀನ. ಮಂದಿ ಮಕ್ಕಳೊಳಗ ಚಂದ ಒಂದಿರಬೇಕ, ನಂದಿಯ ಶಿವನ ದಯದಿಂದ, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ. ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ. ಇದ್ದರ ಇರಬೇಕು ಬುದ್ಧಿವಂತರ ನೆರೆಯ, ಇದ್ದರೂ ಇರಬೇಕು ಬುದ್ಧಿವಂತರ ನೆರೆಯ. ಖುದ್ದರಗೇಡಿ ಕುಲಗೇಡಿ, ಖುದ್ದರಗೇಡಿ ಕುಲಗೇಡಿ ನೆರೆಯಿದ್ದು ಇದ್ದುಟ್ಟ ಬುದ್ಧಿ ಕಳಕೊಂಡ, ಇದ್ದುಟ್ಟ ಬುದ್ಧಿ ಕಳಕೊಂಡ. ಬಂಗಾರ ಬಳೆ ಇಟ್ಟು ಬೈಬ್ಯಾಡ ಬಡವರನ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ. ಈ ರೀತಿಯಾಗಿ ನಾವು ಅದನ್ನು ಹಾಡಿನ ಮೂಲಕ ಆರಂಭದ ಒಂದಿಷ್ಟು ಪದ್ಯಗಳನ್ನು ನಾವು ನೋಡ್ಬೋದು. ಇದರ ಅರ್ಥವನ್ನು ನೋಡೋದಾದರೆ ಇಲ್ಲಿ ಇಲ್ಲಿ ಆರ್ಥಿಕ ಒಂದು ವಿಷಯವನ್ನು ಕುರಿತು ಇವತ್ತು ಹಣ, ಬಂಗಾರ, ಬೆಳ್ಳಿ ಇವುಗಳಿಗೆ ಬೆಲೆವನ್ನು ಕೊಡುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದನ್ನು ಇಲ್ಲಿ ಒಬ್ಬ ಜನಪದ ಮಹಿಳೆ ಭಾಳ ನೈತಿಕವಾಗಿ ಅದನ್ನು ವಿಷಯವನ್ನು ಪ್ರಸ್ತಾಪ ಮಾಡ್ತಾಳೆ. ಬಂಗಾರ ಬಳೆಯಿಟ್ಟು ಬೈಬೇಡ ಬಡವರನ್ನ, ಬಂಗಾರ ನಿನಗೆ ಸ್ಥಿರವಲ್ಲ, ಇವತ್ತು ಶಾಶ್ವತ ಅಲ್ಲ ಅನ್ನುವಂಥದ್ದು ಆಕೆ ಹೇಳ್ತಾಳೆ. ಬಂಗಾರ, ಆಭರಣ, ಅಂತಸ್ತು ಇವುಗಳನ್ನ ಇಟ್ಟುಕೊಂಡು ನೀವು ಬಡವರನ್ನು ನಂಬಿಕೆ ಒಂದಿಷ್ಟು ಅಂತಸ್ತಿನ ಆರ್ಥಿಕವಾಗಿ ಬಡವರನ್ನು ಅಂಥವರನ್ನು ನೀನು ಏನು ಮಾಡಬೇಡ, ಬೈಬೇಡ ಅಂತ, ಶೋಷಣೆ ಮಾಡಬೇಡ. ಆ ಅಂತಸ್ತು ಆಸ್ತಿ ಯಾವತ್ತೂ ಕೂಡ ಸ್ಥಿರ ಅಲ್ಲ. ಅದು ಹೇಗೆ ಅಂದರೆ ಮಧ್ಯಾಹ್ನದ ಒಂದು ಬಿಸಿಲು ಯಾವ ರೀತಿ ಹೊರಳ್ತದ ಹಾಗೆ ಈ ಅಂತಸ್ತು ಶಾಶ್ವತವಲ್ಲ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಇಲ್ಲಿ ಜನಪದ ಮಹಿಳೆ ಕೊಡ್ತಾಳೆ. ಹಾಗೆ ಮುಂದುವರೆದು, ಬಡತನ ಬಂದರ ಬಡಿಬ್ಯಾಡ ಬಾಲರನ, ಆಡ್ಯಾಡಿ ಬಂದು ತೊಡಿಮೇಲ ಆಡಿದರ ಬಡತನವೆಲ್ಲ ಬಯಲಾಗೆ. ನೋಡಿ, ಈ ಬಡತನ ಎನ್ನುವಂಥದ್ದು ಶಾಶ್ವತ ಅಲ್ಲ ಅನ್ನುವಂಥದ್ದು ಮತ್ತು ಆ ಈ ಆರ್ಥಿಕವಾಗಿರುವಂಥ ಅಂತಸ್ತು ಕೂಡ ಶಾಶ್ವತ ಅಲ್ಲ ಅನ್ನುವಂಥ ಹೇಳೋದ್ರ ಜೊತೆಗೆ ಈ ಬಡತನ ಬಂದಾಗ ನಾವು ಚಿಕ್ಕ ಮಕ್ಕಳ ಮೇಲೆ ಅದನ್ನು ಆ ಒತ್ತಡವನ್ನು ಹೇರಬಾರ್ದು. ಬಡತನ ಬಂದರ ಬಡಿಬೇಡ ಬಾಲರನ, ಚಿಕ್ಕ ಮಕ್ಕಳ ಮೇಲೆ ಅದನ್ನು ನಾವು ತೋರಿಸಬಾರ್ದು. ಅವೆಲ್ಲ ಮಕ್ಕಳಿಗೆ ಇದ್ರ ಬಗ್ಗೆ ಕಲ್ಪನೆ ಇರಲ್ಲ, ಅವೆಲ್ಲ ಸಂತೋಷಮವಾಗಿರಲಿಕ್ಕೆ ಬಯಸ್ತವೆ. ಆಡಾಡಿ ಬಂದು ತೊಡೆ ಮೇಲೆ ಆಡಿದರೆ ನಮ್ಮ ಬಡತನ, ನಮ್ಮ ಕಷ್ಟ ಸುಖ ಇವೆಲ್ಲವನ್ನು ಕೂಡ ಮಕ್ಕಳ ಒಂದು ಆಟದಲ್ಲಿ ನಾವು ಮರಿಬೇಕು ಅನ್ನುವಂಥ ಮಾತನ್ನು ಆಕೆ ಹೇಳ್ತಾರೆ.
ನೀವು ಗೆಳೆತನ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ ಇದ್ದ ಹಾಗೆ. ನಾವು ಯಾವಾಗಲೂ ಉತ್ತಮರ ಒಳ್ಳೆಯವರ ಗೆಳೆತನ ಮಾಡಿದ್ರೆ ಅದು ಒಂದು ಶ್ರೇಷ್ಠವಾಗಿರುವಂಥ ಬಂಗಾರ ಇದ್ದ ಹಾಗೆ.
ಎಷ್ಟು?
ಮತ್ತಹೀನರ ಗೆಳೆತನ ನಾವು ಮಾಡಿದ್ರೆ, ಬುದ್ಧಿಯನ್ನು ಕಳ್ಕೊಂಡವರಂಥ ಮತಿಹೀನರ ಒಂದು ಗೆಳೆತನ ನಾವು ಮಾಡಿದರೆ ಅದು ಹಿತ್ತಾಳೆಗಿಂತ ಬಲು ಹೀನ ಆಗ್ತದೆ ಎನ್ನುವಂಥದ್ದು. ಒಳ್ಳೆಯವರ ಗೆಳೆತನ ನಾವು ಮಾಡಬೇಕನ್ನುವಂಥ ಮಾತನ್ನು ಇಲ್ಲಿ ಗೆಳೆತನದ ಕುರಿತು ಆಕೆ ಹೇಳ್ತಾಳೆ. ಈ ನಾಲ್ಕನೇ ಪದ್ಯದಲ್ಲಿ ನಾವು ಯಾವಾಗಲೂ ಜೀವನದಲ್ಲಿ ಏನನ್ನು ಸಾಧಿಸಬೇಕು ಅನ್ನೋದ್ರ ಬಗ್ಗೆ ಈ ಪದ್ಯದ ಹೇಳ್ತಾಳೆ. ಮಂದಿ ಮಕ್ಕಳೊಳಗೆ ಚೆಂದಾಗಿ ಒಂದಾಗಿ ಇರಬೇಕು ನಾವು ಯಾವಾಗಲೂ. ಅಣ್ಣ, ತಮ್ಮ, ಕಾಕ, ಬಂಧು ಬಳಗ, ಇಡೀ ಒಂದು ಹಳ್ಳಿಯ ಸಂಸ್ಕೃತಿಯಲ್ಲಿ ನಾವೆಲ್ಲರೂ ಒಂದು ಸಾಮರಸ್ಯದಿಂದ ಇರಬೇಕು ಅನ್ನೋದು. ಯಾಕೆಂದರೆ ಈ ನಂದಿಯ ಶಿವನ ದಯದಿಂದ, ಆ ದೇವರ ದಯದಿಂದ ನಾವೆಲ್ಲರೂ ಕೂಡ ಒಂದಾಗಿ ಬದುಕಿದರೆ ಅದಕ್ಕೊಂದು ಅರ್ಥ ಅದ. ಕೊನೆಯದಾಗಿ ನಾವು ಹೋಗಬೇಕಾದ್ರೆ ನಾವು ಮಂದಿ ಬಾಯಲ್ಲಿ ಒಳ್ಳೆಯ ವ್ಯಕ್ತಿ ಅನ್ನಿಸ್ಕೊಂಡು ಹೋಗಬೇಕು ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಹೋಗಾಗ ಮಂದಿ ಬಾಯಾಗ ಇರಬೇಕು, ಒಳ್ಳೆಯ ವ್ಯಕ್ತಿ ಅಂತ ಅದ್ಭುತವಾಗಿರುವಂಥ ವ್ಯಕ್ತಿ ಇವತ್ತು ನಮ್ಮ ಕಣ್ಣು ಮುಂದೆ ಇಲ್ಲ ಅನ್ನುವಂಥದ್ದನ್ನು ಜನ ಮಾತಾಡಬೇಕು. ಹಾಗೆ ಮುಂದುವರೆದು ಹೇಳ್ತಾಳೆ, ಇದ್ದರ ಇರಬೇಕು ಬುದ್ಧಿವಂತರ ನೆರೆಯ, ಕುದ್ದರ ಗೇಡಿ ಕುಲಗೇಡಿ ನೆರೆಯಿದ್ದು ಇದ್ದುಟ್ಟ ಬುದ್ಧಿ ಕಳ್ಕೊಂಡ. ನಮ್ಮ ನೆರೆಹೊರೆಯವರು ಎಂಥವ್ರು ಇರಬೇಕು, ನೆರೆಹೊರೆಯವರು ಬುದ್ಧಿವಂತರು ಇರಬೇಕು ಅಂತ. ಕಷ್ಟ ಕಾಲದಲ್ಲಿ ಅವರ ಒಂದು ಸಹಾಯ ಬೇಕಾಗ್ತದೆ. ಅದೇ ನಮ್ಮ ನೆರೆಹೊರೆ ಒಂದು ಕುಲಗೇಡಿ, ಕುದ್ದರಗೇಡಿ, ಕುಲಗೇಡಿ ಅಂತವ್ರಿದ್ದರೆ ಇವತ್ತಲ್ಲ ನಾಳೆ ನಮಗೆ ಒಂದಿಷ್ಟು ಅನ್ಯಾಯ ಮೋಸ ಮಾಡ್ತಾರೆ ಅನ್ನೋದು. ಅಂಥವ್ರು ನೆರೆ ಇದ್ದರೆ ನಾವು ಇದ್ದಷ್ಟು ನಮ್ಮ ಬುದ್ಧಿವಂತಿಕೆ, ನಮ್ಮ ವಿವೇಕನವನ್ನು ನಾವು ಕಳ್ಕೊಳ್ತೀವಿ. ಹಾಗಾಗಿ ನಾವು ಗುಣ ನೋಡಿ ಗೆಳೆತನ ಮಾಡು, ಒಳ್ಳೆಯವರ ಸಹವಾಸ ಮಾಡು ಅನ್ನುವಂಥದ್ದು ಕೂಡ ನಾವು ಗಾದೆಗಳಲ್ಲಿ ನೋಡ್ತೇವೆ. ಇವೆಲ್ಲ ಒಂದಿಷ್ಟು ನೀತಿಯನ್ನು ಹೇಳುವಂಥ ಪದ್ಯಗಳು. ಇನ್ನೂ ಅನೇಕ ತಾಯಿಯ ಬಗ್ಗೆ, ತವರು ಮನೆಯ ಬಗ್ಗೆ ಈ ಜನಪದ ರ ಹಬ್ಬಲಿಯವರ ರಸಬಳ್ಳಿಯಲ್ಲಿ ಹೇಳ್ತಾರೆ. ಅವು ಮುಂದಿನ ತರಗತಿಯಲ್ಲಿ ನೋಡೋಣ. ಎಲ್ಲರಿಗೂ ನಮಸ್ಕಾರ.